ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ 5ರ ಪ್ರಚಲಿತ ಘಟನೆಗಳ ಒಂದು ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕನ್ನು ಕೊಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಆಮೇಲೆ ತಮಗೆಲ್ಲ ಒಂದು ಮಾಹಿತಿ ಏನಂದರೆ, SSC GD constable, okay, SSC GD constable notification ಹೊರಗಡೆ ಬಂದಿದೆ. ಒಟ್ಟು 3,900 400, ಸಾರಿ 3,000 ಅಲ್ಲ, 39,481 ಹುದ್ದೆಗಳಿರುವಂತಹ SSC GD constable notification out ಆಗಿದೆ. ಅಪ್ಲಿಕೇಶನ್ ಡೇಟ್ ಇಂದಿನಿಂದಲೇ ಸ್ಟಾರ್ಟ್ ಆಗಿದೆ. ಯಾರಾದರೂ ಅಪ್ಲೈ ಮಾಡೋರಿದ್ರೆ ಮಾಡಬಹುದು. ಬನ್ನಿ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ, ಚಿನ್ನದ ಗುಮ್ಮಟವಿರುವ ವಿಶ್ವದ ಅತಿದೊಡ್ಡ ಅರಮನೆ ಯಾವ ದೇಶದಲ್ಲಿದೆ? Which country has the world's largest palace with a golden dome? ಉತ್ತರ ಆಪ್ಷನ್ 4, ಬ್ರೂನೈ. ಪ್ರಧಾನಿ ಮೋದಿ ಅವರು 2 ದಿನಗಳ ಬ್ರೂನೈ ಪ್ರವಾಸವನ್ನು ಆರಂಭಿಸಿದ್ದು 7,000 ಐಷಾರಾಮಿ ಕಾರುಗಳನ್ನು ಹೊಂದುವ ಮೂಲಕ ಗಿನ್ನೆಸ್ ದಾಖಲೆ ಸ್ಥಾಪಿಸಿರುವ ಅಲ್ಲಿನ ದೊರೆಯಿಂದ ರಾಜಾತಿಥ್ಯ ದೊರೆತಿದೆ. ಬ್ರೂನೈ ದೇಶಕ್ಕೆ ಭೇಟಿ ನೀಡಿರುವಂತಹ ಮೊದಲ ಭಾರತದ ಪ್ರಧಾನಿಯಾಗಿರುವ ಮೋದಿ ಅವರಿಗೆ ಅಲ್ಲಿನ ದೊರೆ ಸುಲ್ತಾನ್ ಹಸನಲ್ ಬೋಲ್ಕಿಯಾ ಅವರ 1788 ಕೊಠಡಿಗಳನ್ನು ಹೊಂದಿರುವ ಚಿನ್ನದ ಗುಮ್ಮಟದಿಂದ ಕೂಡಿರುವ ತಮ್ಮ ವೈಭವೋಪೇತ ಒಂದು ಅರಮನೆಯಲ್ಲಿ ಆತಿಥ್ಯವನ್ನ ನೀಡಿದ್ದಾರೆ. ವೈಭವೋಪೇತ, ಓಕೆ. ಇದು ವಿಶ್ವದ ಅತಿ ದೊಡ್ಡ ವಸತಿ ಅರಮನೆಯಾಗಿದ್ದು ಗಿನ್ನೆಸ್ ದಾಖಲೆಯಲ್ಲೂ ಕೂಡ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗಾದರೆ ಬ್ರೂನೈ ಬಗ್ಗೆ ನೋಡೋದಾದ್ರೆ, ಬ್ರೂನೈನ ರಾಜಧಾನಿ ಬಂದರ್ ಸೆರಿ ಬೇಗವಾನ್. ಆಗ್ನೇಯ ಏಷ್ಯಾದ ಈ ದೇಶವು ಬೋರ್ನಿಯೋ ದ್ವೀಪದ ಉತ್ತರ ಕರಾವಳಿಯಲ್ಲಿದೆ. ದಕ್ಷಿಣ ಚೀನಾ ಸಮುದ್ರದ ಉತ್ತರ ಕರಾವಳಿಯ ಹೊರತಾಗಿ ಇದು ಸಂಪೂರ್ಣವಾಗಿ ಮಲೇಷಿಯಾದ ಸರವಾಕ್ ರಾಜ್ಯದಿಂದ ಆವೃತವಾಗಿದೆ. ಇದು ಪೆಸಿಫಿಕ್ ಸಾಗರದಲ್ಲಿದೆ. ಇದು ಕಾಮನ್ವೆಲ್ತ್ ಮತ್ತು ಆಸಿಯಾನ್ನ ಸದಸ್ಯ ರಾಷ್ಟ್ರವಾಗಿದೆ. ಇದರ ಭೌಗೋಳಿಕ ಲಕ್ಷಣಗಳನ್ನು ನೋಡೋದಾದರೆ, ಇದರ ಭೂರೂಪಗಳು ಉತ್ತರದಲ್ಲಿ ಕಿರಿದಾದ ಕರಾವಳಿ ಬಯಲನ್ನು ಹೊಂದಿದೆ ಮತ್ತು ದಕ್ಷಿಣದಲ್ಲಿ ಕಡಿದಾದ ಬೆಟ್ಟಗಳನ್ನು ಹೊಂದಿದೆ. ಇದರ ಅತ್ಯುನ್ನತ ಬಿಂದು ಅಥವಾ ಪಾಯಿಂಟ್, ಅತ್ಯುನ್ನತ ಶಿಖರ ಯಾವುದಾದ್ರೆ ಪೇಗನ್ ಶಿಖರ ಬ್ರೂನೈನ ಅತ್ಯಂತ ಎತ್ತರದ ಶಿಖರವಾಗಿದೆ. ಇದರ ಪ್ರಮುಖ ನದಿಗಳು ಬೆಲೈಟ್, ಟುಟಾಂಗ್ ಮತ್ತು ಬ್ರೂನಿ ಪಾಂಡರುವಾನ್ ಇತ್ಯಾದಿಗಳು. ಓಕೆ, ಹವಾಮಾನವನ್ನು ನೋಡೋದಾದರೆ ಬ್ರೂನೈನಲ್ಲಿ ಮಾನ್ಸೂನ್ ವ್ಯವಸ್ಥೆಗಳಿಂದ ಪ್ರಭಾವಿತವಾಗಿರುವಂತಹ ಸಮಭಾಜಕ ಹವಾಮಾನ ಬ್ರೂನೈ ದೇಶದಲ್ಲಿ ಕಂಡುಬರುತ್ತದೆ.
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಎಷ್ಟು ವರ್ಷಗಳ ಅವಧಿಗೆ 23ನೇ ಕಾನೂನು ಆಯೋಗವನ್ನು ಅನುಮೋದಿಸಿದ್ದಾರೆ? President Draupadi Murmu approved the 23rd Law Commission for the period of how many years? ಉತ್ತರ ಆಪ್ಷನ್ 4, 3 ವರ್ಷಗಳ ಅವಧಿಗೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು 3 ವರ್ಷಗಳ ಅವಧಿಗೆ ಭಾರತದ 23ನೇ ಕಾನೂನು ಆಯೋಗದ ರಚನೆಯನ್ನ ಅನುಮೋದಿಸಿದ್ದಾರೆ. ಇದು 1 ಸೆಪ್ಟೆಂಬರ್ 2024ರಿಂದ 31 ಆಗಸ್ಟ್ 2027ರವರೆಗೆ ಜಾರಿಯಲ್ಲಿ ಇರುತ್ತದೆ. ಈ ಆಯೋಗವು ಪೂರ್ಣ ಸಮಯದ ಅಧ್ಯಕ್ಷರು, ನಾಲ್ವರು ಸದಸ್ಯರು ಮತ್ತು ಹೆಚ್ಚುವರಿ ಪದನಿಮಿತ್ತ ಅಧಿಕಾರಿಗಳನ್ನ ಮತ್ತು ಅರೆಕಾಲಿಕ ಸದಸ್ಯರನ್ನ ಒಳಗೊಂಡಿರುತ್ತದೆ. ಭಾರತೀಯ ಕಾನೂನು ವ್ಯವಸ್ಥೆಯನ್ನು ವರ್ಧಿಸಲು ಕಾನೂನು ಸುಧಾರಣೆಗಳನ್ನು ಪರಿಶೀಲಿಸುವುದು ಮತ್ತು ಶಿಫಾರಸು ಮಾಡುವುದು ಇದರ ಪ್ರಾಥಮಿಕ ಉದ್ದೇಶವಾಗಿದೆ. ಯಾವುದಂದರೆ ಕಾನೂನು ಆಯೋಗದ್ದು. ಇದು ಕೇಂದ್ರ ಕಾನೂನು ಮತ್ತು ನ್ಯಾಯ ಸಚಿವಾಲಯದ ಆಡಳಿತಾತ್ಮಕ ನಿಯಂತ್ರಣದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. 22ನೇ ಕಾನೂನು ಆಯೋಗದ ಅವಧಿಯು 31 ಆಗಸ್ಟ್ 2024ರಂದು ಕೊನೆಗೊಂಡಿದೆ. ಇದು ಹಲವಾರು ತಿಂಗಳುಗಳಿಂದ ಅಧ್ಯಕ್ಷರಿಲ್ಲದೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಿಂದಿನ ಅಧ್ಯಕ್ಷ ನ್ಯಾಯಮೂರ್ತಿ ಋತುರಾಜ್ ಅವಸ್ಥಿ ಅವರು 17 ತಿಂಗಳ ಅಧಿಕಾರಾವಧಿ ನಂತರ ಮಾರ್ಚ್ 2024ರಲ್ಲಿ ರಾಜೀನಾಮೆಯನ್ನ, ಕಾನೂನು ಆಯೋಗದ ಅಧ್ಯಕ್ಷಗಿರಿಗೆ ಒಂದು ರಾಜೀನಾಮೆಯನ್ನ ನೀಡಿದ್ದರು. ಏಕರೂಪ ನಾಗರಿಕ ಸಂಹಿತೆ ಮತ್ತು ಏಕಕಾಲಿಕ ಚುನಾವಣೆಗಳಂತಹ ವಿಷಯದ ಕುರಿತು ನಿರ್ಣಾಯಕ ವರದಿಗಳನ್ನು ವಿಳಂಬಗೊಳಿಸಿತು. ಭಾರತದ ಕಾನೂನು ಆಯೋಗಗಳು. ಭಾರತದ ಕಾನೂನು ಆಯೋಗವು ಭಾರತ ಸರ್ಕಾರದ ಆದೇಶದಿಂದ ರಚಿತವಾದ ಕಾರ್ಯನಿರ್ವಾಹಕ ಸಂಸ್ಥೆ ಆಗಿದೆ. 1833ರ ಚಾರ್ಟರ್ ಆಕ್ಟ್ ಕೌನ್ಸಿಲ್ನಲ್ಲಿ ಗವರ್ನರ್ ಜನರಲ್ನಿಂದ ಕಾನೂನು ಆಯೋಗವನ್ನು ನೇಮಿಸಲು 1833ರ ಚಾರ್ಟರ್ ಆಕ್ಟ್ನಲ್ಲಿ ಹೇಳಲಾಗಿದೆ, ಒದಗಿಸಲಾಗಿದೆ. ಮೊದಲ ಕಾನೂನು ಆಯೋಗ 1834ರಲ್ಲಿ ಲಾರ್ಡ್ ಥಾಮಸ್ ಬಾಬಿಂಗ್ಟನ್ ಮೆಕಾಲೆ ಅಧ್ಯಕ್ಷರಾಗಿ ಮೊದಲ ಕಾನೂನು ಆಯೋಗವನ್ನು ಲಾರ್ಡ್ ಮೆಕಾಲೆ ಅಧ್ಯಕ್ಷತೆಯಲ್ಲಿ 1834ರಲ್ಲಿ ಸ್ಥಾಪನೆ ಮಾಡಲಾಯಿತು. ಬ್ರಿಟಿಷ್ ಅವಧಿಯ ಕಾನೂನು ಆಯೋಗಗಳು ಯಾವುದಂದ್ರೆ 1834ರಲ್ಲಿ ರಚನೆಯಾಗಿತ್ತು, 1853ರಲ್ಲಿ ರಚನೆಯಾಗಿತ್ತು, 1861ರಲ್ಲಿ ಹಾಗೂ 1879ರಲ್ಲಿ ಬ್ರಿಟಿಷ್ ಅವಧಿಯಲ್ಲಿ ಕಾನೂನು ಆಯೋಗಗಳನ್ನು ರಚನೆ ಮಾಡಲಾಗಿತ್ತು. ಸ್ವಾತಂತ್ರ್ಯದ ನಂತರ ಯಾವಾಗ ರಚನೆ ಮಾಡಲಾಯಿತು? ಸ್ವಾತಂತ್ರ್ಯದ ನಂತರ ಮೊದಲ ಕಾನೂನು ಆಯೋಗವನ್ನು 1955ರಲ್ಲಿ ಭಾರತದ ರಾಷ್ಟ್ರಪತಿಗಳು ಸ್ಥಾಪಿಸಿದರು. MC Setalvad ಇದರ ಪ್ರಥಮ ಅಧ್ಯಕ್ಷರಾಗಿದ್ದರು. ಮೊದಲ ಕಾನೂನು ಆಯೋಗದ ಅವಧಿ ಯಾವಾಗಿತ್ತಂದ್ರೆ 1955ರಿಂದ 58ರವರೆಗೆ, ಅಂದರೆ ಒಟ್ಟು 3 ವರ್ಷಗಳ ಅವಧಿ ಕಾನೂನು ಆಯೋಗಕ್ಕೆ ಇದೆ.
22ನೇ ಕಾನೂನು ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ ರಿತುರಾಜ್ ಆವಸ್ತಿ. ಓಕೆ, 21ನೇ ಕಾನೂನು ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ BS Chauhan. ನೋಡಿ, ರಿತುರಾಜ್ ಅವಸ್ಥಿಯವರು 2024ರವರೆಗೆ ಅವರ ಟರ್ಮ್ ಇದ್ರೂ ಕೂಡ 2023ರಲ್ಲಿ ಅವರು ರಾಜೀನಾಮೆಯನ್ನ ನೀಡಿದ್ದಾರೆ. ಮೂಲತಃ 1955ರಲ್ಲಿ ಸ್ಥಾಪಿಸಲಾದ ಕಾನೂನು ಆಯೋಗವನ್ನ ಪ್ರತಿ 3 ವರ್ಷಗಳಿಗೊಮ್ಮೆ ಪುನರ್ ರಚನೆ ಮಾಡಲಾಗುತ್ತದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Bandipur Tiger Reserve is located in which state? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ಆಗಸ್ಟ್ ತಿಂಗಳ ಮಾಸಪತ್ರಿಕೆ ತೆಗೆದುಕೊಂಡ್ರೆ ಬಜೆಟ್ ಹಾಗೂ ಎಕನಾಮಿಕ್ ಸರ್ವೆ ಸಂಚಿಕೆ ಉಚಿತವಾಗಿ ನಿಮಗೆ ಲಭ್ಯವಿರುತ್ತದೆ. ಇದರ ಉತ್ತರ ಆಪ್ಷನ್ 3, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಕರ್ನಾಟಕದಲ್ಲಿದೆ. ಇತ್ತೀಚೆಗೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಮದ್ದೂರು ವ್ಯಾಪ್ತಿಯಲ್ಲಿ ಆನೆ ಗಸ್ತು ತಂಡವು ರೈಲು ಬ್ಯಾರಿಕೇಡ್ನಲ್ಲಿ ಸಿಲುಕಿಕೊಂಡಿದ್ದಂತಹ ಆನೆಯನ್ನ ರಕ್ಷಣೆ ಮಾಡಿದೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಇದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶವು ಕರ್ನಾಟಕದ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಕರ್ನಾಟಕ, ತಮಿಳುನಾಡು ಮತ್ತು ಕೇರಳದ ಟ್ರೈ ಜಂಕ್ಷನ್ನಲ್ಲಿದೆ. ಭೌಗೋಳಿಕವಾಗಿ ಇದು ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳ ಪರಿಸರದ ಸಂಗಮವಾಗಿದೆ. ಯಾವುದು? ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ. ಈ ಮೀಸಲು ಪ್ರದೇಶವು ಮೈಸೂರು ಸಾಮ್ರಾಜ್ಯದ ಅರಸರಿಗೆ ಒಂದು ಕಾಲದಲ್ಲಿ ಬೇಟೆಯಾಡುವಂತಹ ಸ್ಥಳವಾಗಿತ್ತು. ಇದನ್ನು ಮೈಸೂರು ಮಹಾರಾಜರು 1931ರಲ್ಲಿ ವೇಣುಗೋಪಾಲ ವನ್ಯಜೀವಿ ಉದ್ಯಾನವನವಾಗಿ ಸ್ಥಾಪನೆ ಮಾಡಿದರು ಮತ್ತು 1973ರಲ್ಲಿ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶವಾಗಿ ಇದನ್ನು ವಿಸ್ತರಿಸಲಾಯಿತು. ಈ ಮೀಸಲು ಉತ್ತರಕ್ಕೆ ಕಬಿನಿ ನದಿ, ದಕ್ಷಿಣಕ್ಕೆ ಮೋಯಾರ್ ನದಿಯಿಂದ ಗಡಿಯನ್ನ ಹಂಚಿಕೊಂಡಿದೆ. ಬಂಡೀಪುರವು ವಿಶಿಷ್ಟವಾದ ಆರ್ದ್ರ ಮತ್ತು ಶುಷ್ಕ ಋತುಗಳೊಂದಿಗೆ ಉಷ್ಣವಲಯದ ಹವಾಮಾನವನ್ನು ಹೊಂದಿರುತ್ತದೆ. ಇತ್ತೀಚೆಗೆ ಭಾರತ ಮತ್ತು ಕೀನ್ಯಾ ನಡುವಿನ ಜಂಟಿ ರಕ್ಷಣಾ ಸಹಕಾರ ಸಮಿತಿ ಅಥವಾ JDCC ಸಭೆಯ ಮೂರನೇ ಆವೃತ್ತಿ ಎಲ್ಲಿ ನಡೆಯಿತು? Where was the third edition of Joint Defence Cooperation Committee JDCC meeting between India and Kenya held recently? ಉತ್ತರ ಆಪ್ಷನ್ 3, ನವದೆಹಲಿ. ಭಾರತ ಮತ್ತು ಕೀನ್ಯಾ ನಡುವಿನ ಮೂರನೇ ಜಂಟಿ ರಕ್ಷಣಾ ಸಹಕಾರ ಸಮಿತಿ ಅಥವಾ JDCC ಸಭೆಯು ನವದೆಹಲಿಯಲ್ಲಿ ನಡೆದಿದೆ. ಚರ್ಚೆಗಳು ಮಿಲಿಟರಿ ಸಹಕಾರ, ತರಬೇತಿ, ರಕ್ಷಣಾ ಉದ್ಯಮಗಳು ಮತ್ತು ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಒಳಗೊಂಡಿವೆ. ಕೀನ್ಯಾದ ನಿಯೋಗವು ದೆಹಲಿಯಲ್ಲಿ ಭಾರತೀಯ ರಕ್ಷಣಾ ಉದ್ಯಮದ ಪ್ರತಿನಿಧಿಗಳನ್ನು ಭೇಟಿ ಮಾಡಿದೆ ಮತ್ತು ಪುಣೆಗೆ ಭೇಟಿ ನೀಡಲಿದೆ.
ಇದು ಭಾರತ ಮತ್ತು ಕೀನ್ಯಾ ದೀರ್ಘಾವಧಿಯ ಸೌಹಾರ್ದ ಸಂಬಂಧವನ್ನು ಹಂಚಿಕೊಳ್ಳುವ ಗುರಿಯನ್ನು ಹೊಂದಿದೆ. ರಕ್ಷಣಾ ಸಂಬಂಧಗಳನ್ನು ಚರ್ಚಿಸಲು ಮತ್ತು ಹೆಚ್ಚಿಸಲು ಜೆಡಿಸಿಸಿ ಪ್ರಮುಖ ವೇದಿಕೆಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಭಾರತೀಯ ನಿಯೋಗವನ್ನು ಜಂಟಿ ಕಾರ್ಯದರ್ಶಿ ಅಮಿತಾಬ್ ಪ್ರಸಾದ್ ನೇತೃತ್ವ ವಹಿಸಿದ್ದರು ಮತ್ತು ಕೀನ್ಯಾದ ತಂಡದ ನೇತೃತ್ವವನ್ನು ಮೇಜರ್ ಜನರಲ್ ಡೇವಿಡ್ ಕಿಪ್ಕೆಂಬೋಯ್ ಕೆಟರ್ ವಹಿಸಿದ್ದರು. ಜಾಗರ್ ಲೋಕ ಸಂಸ್ಕೃತಿ ಉತ್ಸವ ಯಾವ ರಾಜ್ಯದ ಜಾನಪದ ಸಂಸ್ಕೃತಿಯನ್ನು ಆಚರಿಸುವಂತಹ ಹಬ್ಬವಾಗಿದೆ? Jagar Lok Sanskriti Utsav is a festival celebrating the folk culture of which state? ಉತ್ತರ ಆಪ್ಷನ್ 2, ಉತ್ತರಾಖಂಡ. ಇತ್ತೀಚೆಗೆ ಉತ್ತರಾಖಂಡ ಸರ್ಕಾರವು ಜಾಗರ್ ಲೋಕ ಸಂಸ್ಕೃತಿ ಉತ್ಸವದಲ್ಲಿ ಉತ್ತರಾಖಂಡದ ಶ್ರೀಮಂತ ಜಾನಪದ ಸಂಸ್ಕೃತಿಯನ್ನು ಪ್ರದರ್ಶನ ಮಾಡಿದೆ. ಈ ಸಮಯದಲ್ಲಿ ಸಚ್ಚಿದಾನಂದ ಸೆಮ್ವಾಲ್ ಅವರ ಉತ್ತರಾಖಂಡ್ ಕಾ ಲೋಕಪುತ್ರ ಪ್ರೀತಮ್ ಭಾರತ್ವಾನ್ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ರಾಜ್ಯದ ಜಾನಪದ ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ ಎಂದು ಪ್ರೀತಮ್ ಭಾರತ್ವಾನ್ ಅವರನ್ನು ಗೌರವಿಸಲಾಯಿತು. ಜಾಗರ್ ಲೋಕ ಸಂಸ್ಕೃತಿ ಉತ್ಸವವು ಉತ್ತರಾಖಂಡದ ಜಾನಪದ ಸಂಪ್ರದಾಯಗಳನ್ನು ಎತ್ತಿ ತೋರಿಸುತ್ತದೆ. ಜಾಗರ್ ಉತ್ತರಾಖಂಡದಲ್ಲಿ ಆಚರಣೆಯಲ್ಲಿರುವಂತಹ ಹಿಂದೂ ರೂಪವಾದ ಶಾಮನಿಸಂ, ದೇವರುಗಳು ಮತ್ತು ದೇವತೆಗಳನ್ನು ಆರಾಧಿಸುವ ಮತ್ತು ಪರಿಹಾರಗಳಿಗಾಗಿ ಜಾಗೃತಿಗೊಳಿಸುವಂತಹ ಆಚರಣೆಗಳನ್ನು ಜಾಗರ್ ಲೋಕ ಸಂಸ್ಕೃತಿ ಒಳಗೊಂಡಿರುತ್ತದೆ. ನಾ ಅಂಕ ಕ್ಷಾಮ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Na Anka famine is located, sorry, was associated with which state? ಉತ್ತರ ಆಪ್ಷನ್ 4, ಒಡಿಶಾ ರಾಜ್ಯಕ್ಕೆ ಸಂಬಂಧಿಸಿದೆ. ಥಾಮಸ್ ಎಡ್ವರ್ಡ್ ರಾವೆನ್ ಶಾ ಅವರ ಅಧಿಕಾರಾವಧಿಯಲ್ಲಿನ ನಾ ಅಂಕ ಕ್ಷಾಮದೊಂದಿಗಿನ ಸಂಬಂಧದಿಂದಾಗಿ ಕೇಂದ್ರ ಶಿಕ್ಷಣ ಸಚಿವರು ರಾವೆನ್ ಶಾ ವಿಶ್ವವಿದ್ಯಾಲಯವನ್ನು ಮರುನಾಮಕರಣ ಮಾಡಲು ಪ್ರಸ್ತಾಪಿಸಿದ್ದಾರೆ. ಗ್ರೇಟ್ ಒಡಿಶಾ ಕ್ಷಾಮ ಎಂದು ಕರೆಯಲ್ಪಡುವಂತಹ ನಾ ಅಂಕ ಕ್ಷಾಮವು 1866ರಲ್ಲಿ ಒಡಿಶಾವನ್ನು ಧ್ವಂಸಗೊಳಿಸಿತು. 1868ರಲ್ಲಿ ರಾವೆನ್ ಶಾ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸುವ 2 ವರ್ಷಗಳ ಮೊದಲು, ಅಂದರೆ 1866ರಲ್ಲಿ ಕ್ಷಾಮವು ಎಷ್ಟು ತೀವ್ರವಾಗಿತ್ತಂದರೆ ಒಡಿಶಾದ ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟು ಸತ್ತು ಹೋದರು. ಇದು ಒಡಿಶಾದ ರಾಜ ದಿವ್ಯ ಸಿಂಹ ದೇವನ ಆಳ್ವಿಕೆಯ ವರ್ಷದಲ್ಲಿ ಈ ಕ್ಷಾಮವು, ಬರಗಾಲವು ಸಂಭವಿಸಿತು. ಥಾಮಸ್ ಎಡ್ವರ್ಡ್ ರಾವೆನ್ ಶಾ, ಬ್ರಿಟಿಷ್ ಅಧಿಕಾರಶಾಹಿ ಮತ್ತು ಒಡಿಶಾದ ವಸಾಹತುಶಾಹಿ ಕಮಿಷನರ್ಗಳು ಬರಗಾಲದ ವಿನಾಶಕಾರಿ ಪರಿಣಾಮವನ್ನು ನೇರವಾಗಿ ನೋಡಿದ್ದರು. ಇತ್ತೀಚೆಗೆ ಉತ್ತರ ಪ್ರದೇಶ ಸರ್ಕಾರವು ಯಾವ ನಗರದಲ್ಲಿ ವೇದಿಕ್ 3D museum ಅನ್ನು ನಿರ್ಮಾಣ ಮಾಡ್ತಾ ಇದೆ? Uttar Pradesh government has announced the construction of Vedic 3D museum in which city recently?
ಉತ್ತರ ಆಪ್ಷನ್ 3, ವಾರಣಾಸಿ. ಉತ್ತರ ಪ್ರದೇಶ ಸರ್ಕಾರವು ವಾರಣಾಸಿಯ ಸಂಪೂರ್ಣಾನಂದ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ವೇದಿಕ್ 3D ವಸ್ತು ಸಂಗ್ರಹಾಲಯವನ್ನು ಸ್ಥಾಪಿಸಲು ನಿರ್ಧಾರ ಮಾಡಿದೆ. ಈ ವಸ್ತು ಸಂಗ್ರಹಾಲಯವು ಭಾರತೀಯ ಜ್ಯೋತಿಷ್ಯ, ಖಗೋಳಶಾಸ್ತ್ರ ಮತ್ತು ವೈದಿಕ ಸಾಹಿತ್ಯದ ಮೇಲೆ ಕೇಂದ್ರೀಕರಿಸುತ್ತದೆ. 16 ಸಂಸ್ಕಾರಗಳು, 64 ಕಲೆಗಳು ಮತ್ತು 18 ವಿದ್ಯಾಸ್ಥಾನಗಳಂತಹ ವೈದಿಕ ಸಂಪ್ರದಾಯಗಳ ವಿಕಾಸವನ್ನು ಪ್ರದರ್ಶನ ಮಾಡುತ್ತದೆ. ಇದು ಸರಸ್ವತಿ ಭವನದಲ್ಲಿ ಸಂರಕ್ಷಿಸಲ್ಪಟ್ಟ ಅಪರೂಪದ ಹಸ್ತಪ್ರತಿಗಳನ್ನು ಪ್ರದರ್ಶನ ಮಾಡುತ್ತದೆ. ಇದರಲ್ಲಿ ರಾಸ್ ಪಂಚಾಧ್ಯಾಯಿ, ಶ್ರೀಮದ್ ಭಗವದ್ಗೀತೆ ಮತ್ತು ದುರ್ಗಾ ಸಪ್ತಶತಿ ಚಿನ್ನದ ಕಲಾತ್ಮಕತೆಯಿಂದ ಅಲಂಕರಿಸಲಾಗಿದೆ. ಈ ವಸ್ತು ಸಂಗ್ರಹಾಲಯವು ಶಾಸ್ತ್ರಾರ್ಥ ಅಥವಾ ಆಧ್ಯಾತ್ಮಿಕ ಪ್ರವಚನ ಪುನರುಜ್ಜೀವನಗೊಳಿಸುವ ಗುರಿಯನ್ನು ಹೊಂದಿದೆ ಮತ್ತು ವೈದಿಕ ಸಾಹಿತ್ಯದಲ್ಲಿ ಆಳವಾದ ಜ್ಞಾನವನ್ನು ಪಸರಿಸುವ ಗುರಿಯನ್ನ ಇದು ಹೊಂದಿದೆ. ವಿಷಾಣು ಯುದ್ಧ ಅಭ್ಯಾಸ ವ್ಯಾಯಾಮವನ್ನು ಎಲ್ಲಿ ನಡೆಸಲಾಗಿದೆ? Where was the exercise Vishanu Yudh Abhyas conducted? ಉತ್ತರ ಆಪ್ಷನ್ 3, ರಾಜಸ್ಥಾನದಲ್ಲಿದೆ. ರಾಷ್ಟ್ರೀಯ ಒನ್ ಹೆಲ್ತ್ ಮಿಷನ್ NOHM ಅಡಿಯಲ್ಲಿ ರಾಜಸ್ಥಾನದ ಅಜ್ಮೀರ್ ಜಿಲ್ಲೆಯಲ್ಲಿ ವಿಷಾಣು ಯುದ್ಧ ಅಭ್ಯಾಸ ಅಥವಾ ವೈರಸ್ ಯುದ್ಧ ವ್ಯಾಯಾಮ ಎಂಬ ಸಮಗ್ರ ಅಣುಕು ಡ್ರಿಲ್ ಅನ್ನ ಆಗಸ್ಟ್ 27ರಿಂದ ಆಗಸ್ಟ್ 31ರವರೆಗೆ ನಡೆಸಲಾಗಿದೆ. ಈ ವ್ಯಾಯಾಮವು ಸಾಂಕ್ರಾಮಿಕ ಸನ್ನದ್ಧತೆಯನ್ನು ನಿರ್ಣಯಿಸುವಂತಹ ಗುರಿಯನ್ನು ಹೊಂದಿದೆ. ಈ ವ್ಯಾಯಾಮವು National Centre for Disease Control ಅಥವಾ NCDC, Indian Council of Medical Research ICMR, Directorate General of Health Services ಅಥವಾ DGHS, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ DAHD, ಪರಿಸರ ಸಚಿವಾಲಯ ಸೇರಿದಂತೆ ಅನೇಕ ಪಾಲುದಾರರನ್ನ, ಸಹಯೋಗದಾರರನ್ನ ಹೊಂದಿರುತ್ತದೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಈ ಒಂದು ಪ್ರಶ್ನೋತ್ತರಗಳು ಕವರ್ ಆಗಿರುವಂತಹ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ. ಮೀನಾಕ್ಷಿ ಚೌಕಲ್ಲಿ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಇದೆ. ಅಲ್ಲಿ ಎಲ್ಲಾ ಪುಸ್ತಕಗಳು, ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಓಕೆ, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರಲ್ಲಿ, ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲಲ್ಲಿ, ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟೋರಲ್ಲಿ, ಬೆಂಗಳೂರಿನಲ್ಲಿ ಅವೆನ್ಯೂ ರೋಡಲ್ಲಿ ಎಲ್ಲ ಕಡೆ ಸಿಗುತ್ತೆ. ವಿಜಯನಗರದಲ್ಲಿ Yogi book house, Raghavendra book stall, Hampi ನಗರದಲ್ಲಿ ಭಾವನಾ ಬುಕ್ ಸ್ಟಾಲ್, ಆಮೇಲೆ ಇತ್ಯಾದಿ ಕಡೆಗಳಲ್ಲಿ. ಬೆಳಗಾವಿಯಲ್ಲೂ ಸಿಗುತ್ತೆ. ಬೆಳಗಾವಿಯಲ್ಲಿ ಚಾಲುಕ್ಯ ಬುಕ್ ಹೌಸ್, ಆಮೇಲೆ ವಿಜಯಲಕ್ಷ್ಮಿ ಬುಕ್ ಸ್ಟಾಲ್. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳು ನೋಡ್ಕೊಳ್ಳಿ. ಬಳ್ಳಾರಿಯಲ್ಲಿ SP book house ಇತ್ಯಾದಿ ಕಡೆಗಳಲ್ಲಿ ರಾಜ್ಯಾದ್ಯಂತ ನಮ್ಮ ಮಾಸಪತ್ರಿಕೆಗಳು, ಈ ಒಂದು ಪ್ರಶ್ನೋತ್ತರಗಳನ್ನು ಕವರ್ ಆಗಿರುವಂತಹ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಧನ್ಯವಾದ.